ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ಎರಡನೇ ರಾಶಿಯಾಗಿರತಕ್ಕಂತಹ ವೃಷಭ ರಾಶಿಯವರ ಈ ಒಂದು ವಾರ ಹೇಗಿರುತ್ತೆ? ಜುಲೈ ಮೊದಲನೆಯ ವಾರ ಯಶಸ್ವಿಯಾಗಿರುತ್ತಾ ಅಥವಾ ನಮಗೆ ಕೆಲಸ ಕಾರ್ಯಗಳ ಒಂದು ಮುಂದಾಳತ್ವ ವಹಿಸ್ಕೊಳ್ಳುವಂಥ ಶಕ್ತಿ ಏನಾದರೂ ದಯಪಾಲಿಸ್ತಾನ, ಅಥವಾ ದೇವರು ನಮಗೆ ಅನೇಕ ರೀತಿಯ ವರಗಳನ್ನಾದರೂ ಕೊಡ್ತಾನ? ಏನಾದರೂ ಇರಲಿ, ಈ ವಾರ ನಿಮಗೆ ಆ ಒಂದು ಗುರುಗಳ ಮಾರ್ಗದರ್ಶನ ಹಾಗೂ ಗುರುರಾಯರ ಆಶೀರ್ವಾದ ಸದಾ ತಮಗೆ ದೊರಕುತ್ತಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ, ವೃಷಭ ರಾಶಿಯವರಿಗೆ ಈ ವಾರ ಜುಲೈ ಮೊದಲನೇ ವಾರ ಹೇಗಿದೆ ಅನ್ನೋದು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ನಿಮಗೆ ಈ ವೃಷಭ ರಾಶಿಯವರಿಗೆ ಒಂದಿಷ್ಟು ಆರೋಗ್ಯದ ವಿಷಯವಾಗಿ, ಅಂದರೆ ಆರೋಗ್ಯದಲ್ಲಿ ಒಂದಿಷ್ಟು ಈ ವೃಷಭ ರಾಶಿಯವ್ರದ್ದು ಏನಂದರೆ ಈ ಜಿಡ್ಡು ಪದಾರ್ಥಗಳಿಂದ ಒಂದಿಷ್ಟು ಅಲರ್ಜಿ ಉಂಟು ಇವರಿಗೆ. ಅಂದರೆ ಈ ಬಜ್ಜಿ ಆಗಿರ್ಬೋದು ಅಥವಾ ಹೊರಗಡೆ ತಿಂಡಿ ತಿನಿಸುಗಳ ಒಂದು ಎಣ್ಣೆ ಪದಾರ್ಥಗಳ ಒಂದಿಷ್ಟು ತಿನ್ನೋದ್ರಿಂದ ಆರೋಗ್ಯಕ್ಕೆ ಅನಾರೋಗ್ಯದ ಸಮಸ್ಯೆ ತಂದ್ಕೊಳ್ತಾ ಇದ್ರು. ಅಂದರೆ ಆರೋಗ್ಯದಲ್ಲಿ ಏನೋ ಒಂದಿಷ್ಟು ಏರ್ಪೇರು ಉಂಟಾಗ್ತಿತ್ತು. ಅದರಿಂದ ಸ್ವಲ್ಪ ಒಂದಿಷ್ಟು ದಿನಗಳ ಕಾಲ, ಅಂದರೆ ಜೂನು ಕೊನೆಯ ವಾರದಲ್ಲಿ ಹೆಚ್ಚು ಕಡಿಮೆ ಇವರು ಒಂದಿಷ್ಟು ಅನುಭವಿಸಿರ್ತಾರೆ ಈ ಅನಾರೋಗ್ಯದ ಸಮಸ್ಯೆ. ಆದರೆ ಈ ಜುಲೈ ಮೊದಲನೇ ವಾರ ನಿಮ್ಮ ಫುಲ್ ಫಿಟ್ ಆಗಿರ್ತೀರ. ಅದು ದೈಹಿಕವಾಗಿ ಮಾನಸಿಕವಾಗಿ ಒಳ್ಳೆ ಏನಂತೀರ, ಈ ಆಟಗಾರರು ಹೇಗೆ ಸರ್ಟಿಫಿಕೇಟ್ ಪಡ್ಕೊಂಡಿರ್ತಾರೆ ನೋಡಿ, ಫಿಟ್ನೆಸ್ ಸರ್ಟಿಫಿಕೇಟ್, ಹಾಗೆ ನಿಮಗೆ ಈ ಜುಲೈ ಮೊದಲನೇ ವಾರ ಒಳ್ಳೆ ಆರೋಗ್ಯವಂತರಾಗಿರ್ತೀರಾ. ಅದು ಜೂನ್ ಕೊನೆಯ ವಾರದಲ್ಲಿ ಏನು ನೀವು ಕಷ್ಟಗಳನ್ನು ಅನುಭವಿಸಿದಿರ ಆರೋಗ್ಯ ವಿಷಯವಾಗಿ, ಆದರೆ ಈ ಜುಲೈ ಮೊದಲನೇ ವಾರ ಅದು ಇರೋದಿಲ್ಲ. ಒಂದಿಷ್ಟು ಆರೋಗ್ಯಪೂರ್ವಕವಾಗಿ ಒಳ್ಳೆ ಒಳ್ಳೆಯ ಎಕ್ಸಸೈಸ್ ಮಾಡ್ತೀರಾ ಮತ್ತು ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಶ್ರಮ ವಹಿಸ್ತೀರಾ. ಮತ್ತು ಅದೇ ರೀತಿಯಾಗಿ ಒಂದಿಷ್ಟು ಬೇರೆ ಬೇರೆ ಆರೋಗ್ಯಕರವಾಗಿ ನೋಡುವಂತಹ ಒಂದಿಷ್ಟು ಯೋಗಗಳಾಗಿರ್ಬೋದು ಅಥವಾ ಎಕ್ಸಸೈಸ್ ಅಂತ ಹೇಳಿದೀವಲ್ಲ ಅದನ್ನಾದರೂ ಆಗಿರ್ಬೋದು, ಇದಕ್ಕೆ ಒಂದಿಷ್ಟು ಪ್ರಾಶಸ್ತ್ಯ ಕೊಡುವಂಥದ್ದಾಗತ್ತೆ ಈ ಜುಲೈ ಮೊದಲನೇ ವಾರ. ಅದು ಒಂದಿಷ್ಟು ಇದನ್ನು ನಮ್ಮ ಕಡೆಯಿಂದ ನಿಮಗೆ ವೈಯಕ್ತಿಕವಾಗಿ ಹೇಳೋದಾದರೆ, ಇದನ್ನೇ ನೀವು ಡೈಲಿ ಕಂಟಿನ್ಯೂ ಮಾಡೋದಾದರೆ ನಿಮ್ಮ ಆರೋಗ್ಯದಲ್ಲಿ ಗಣನೀಯ ಸುಧಾರಣೆ ಆಗುತ್ತೆ. ಹಾಗೂ ಯಾವಾಗಲೂ ನೀವು 365 ಡೇಸ್ ಫಿಟ್ಟಾಗೇ ಇರ್ತೀರಾ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನುಷ್ಯನಿಗೆ ಈ ಒಂದು ದೈಹಿಕ ಶ್ರಮ ಇರೋದರಿಂದ ಅವನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಾವು ದೈಹಿಕವಾಗಿ ಮಾನಸಿಕವಾಗಿ ಕುಗ್ಗಿ ಹೋದಾಗ ಏನಾಗುತ್ತೆ, ಈ ನೆಗೆಟಿವ್ಸ್ ಅನ್ನುವಂತಹ ಅನಾರೋಗ್ಯ ನಮ್ಮನ್ನು ಆವರಿಸಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಾರ ಜುಲೈ ಮೊದಲನೇ ವಾರ ಆರೋಗ್ಯದಲ್ಲಿ ಮಾತ್ರ ತುಂಬ ಒಳ್ಳೆಯ ಒಂದಿಷ್ಟು ಫಲಿತಾಂಶಗಳು ನಿಮಗೆ ಬರುವಂಥದ್ದಾಗತ್ತೆ. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ವಾರ ಅಂದರೆ ಈ ಜುಲೈ ಮೊದಲನೇ ವಾರದಲ್ಲಿ ಆರ್ಥಿಕವಾಗಿ ಶಕ್ತಿ ಕೊಡುವಂಥದ್ದಾಗುತ್ತೆ. ಅಂದರೆ ನಿಮಗೆ ಎಲ್ಲೋ ಒಂದಿಷ್ಟು ದುಡ್ಡು ಎಲ್ಲೋ ಲಾಕ್ ಆಗಿತ್ತು ಅಂದ್ಕೊಳ್ಳಿ, ಅಥವಾ ಯಾವುದೋ ಒಂದು ದುಡ್ಡು ಬರಬೇಕಾಗಿತ್ತು, ಅಥವಾ ನೀವು ಏನಾದರೂ ಲೋನ್ ಅಪ್ಲೈ ಮಾಡಿದರೆ, ಅಥವಾ ಒಂದು ಸಂಘ ಸಂಸ್ಥೆಗಳಿಗೆ ಏನಾದರೂ ರಿಕ್ವೆಸ್ಟ್ ಆಗಿ ಅಪ್ಲೈ ಮಾಡಿದ್ದೆ ಆದಲ್ಲಿ, ಅಥವಾ ನಿಮ್ಮ ಸ್ನೇಹಿತರಲ್ಲಿ ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ ಆದಲ್ಲಿ, ಅಥವಾ ನೀವು ಯಾವುದಾದ್ರೂ ಈ ಚಿಟ್ಗಳು ಹಾಕಿರ್ತೀರಲ್ಲ ಅಲ್ಲಲ್ಲಿ, ಅದರದ್ದು ಆಗಿರಲಿ, ಒಂದು ಎಕ್ಸ್ಪೆಕ್ಟ್ ಇರುತ್ತೆ, ಈ ವಾರ ಬರ್ಬೋದು, ಮುಂದಿನ ವಾರ ಬರ್ಬೋದು, ಮುಂದಿನ ತಿಂಗಳು ಬರ್ಬೋದು ಅಂತ. ಅದು ಈ ಜುಲೈ ಮೊದಲನೇ ವಾರದಲ್ಲಿ ನಿಮ್ಮ ಕೈಗೆ ಬಂದು ಸೇರುತ್ತೆ. ಅಂದರೆ ಆರ್ಥಿಕವಾಗಿ ನಿಮಗೆ ಈ ಜುಲೈ ಮೊದಲನೇ ವಾರ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ಒಂದು ಪ್ರಯತ್ನಕ್ಕೆ ಆ ಆರ್ಥಿಕ ಶಕ್ತಿ ಕೊಡುತ್ತೆ. ಎಲ್ಲೋ ಮನಸ್ಸಿಗೆ ಸ್ವಲ್ಪ ಮುದ, ಮನಸ್ಸಿಗೆ ಸಂತೋಷ, ಮನಸ್ಸಿಗೆ ಉತ್ಸಾಹ, ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗತ್ತೆ ಈ ಜುಲೈ ಮೊದಲನೇ ವಾರ ಈ ವೃಷಭ ರಾಶಿಯವರಿಗೆ ಅಂತ ಹೇಳಿದರು ತಪ್ಪಾಗೋದಿಲ್ಲ. ಆಮೇಲೆ ನಿಮ್ಮ ಬಹುದಿನದ ಒಂದು ಕನಸು ಏನಿತ್ತಲ್ಲ, ಅದಕ್ಕೆ ಈ ವಾರ ಒಂದಿಷ್ಟು ಪ್ರಯತ್ನಗಳು ನಡೆಯುತ್ತೆ. ಅದು ನಿಮ್ಮ ಕನಸು, ಮನೆ ಕನಸಾಗಿರ್ಬೋದು, ಅಥವಾ ನಿಮ್ಮ ಒಂದು ಹೈಯರ್ ಎಜುಕೇಷನಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ಮದುವೆಗೆ ಸಂಬಂಧಪಟ್ಟಿದ್ದಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಯಾವುದೇ ಇರಲಿ, ಒಂದು ನಿಮ್ಮ ಕನಸಿತ್ತು, ಅದಾಗಬೇಕಾಗಿತ್ತು, ಆದರೆ ಕೆಲವು ಕಾರಣಾಂತರಗಳಿಂದ ಅದು ನಿಂತು ಹೋಗಿತ್ತು. ಆದರೆ ಜುಲೈ ಮೊದಲನೇ ವಾರ ಅದಕ್ಕೆ ಸ್ವಲ್ಪ ಪ್ರಯತ್ನ ರೂಪ ಸಿಗುವಂಥದ್ದಾಗತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮಗೊಂದು ಸ್ವಲ್ಪ ಏನೋ ಕಾನ್ಫಿಡೆನ್ಸ್ ಲೆವೆಲ್ ಅಂತೀವಲ್ಲ, ಈಗ ನಮ್ಮ ಕೆಲಸ ಏನಾದರೂ ಯಶಸ್ವಿ ಆಗ್ತಾ ಇದ್ದಾಗ ಎಲ್ಲೋ ಖುಷಿ ಇರುತ್ತೆ ಮುಖದಲ್ಲಿ ಅಥವಾ ನಮ್ಮ ಕಾರ್ಯದಲ್ಲಿ. ಅದು ಮುಂದುವರಿದ ಭಾಗವಾಗಿ ಈ ಒಂದು ಜುಲೈ ಮೊದಲನೇ ವಾರನೇ ಖುಷಿ ಖುಷಿ ಅಂತ ಮಾಡ್ತಾ ಇರೋದ್ರಿಂದ ಆ ಕೆಲಸವೂ ಕೂಡ, ಅಂದರೆ ನಿಮ್ಮ ಕನಸಿನ ಕೆಲಸವೂ ಕೂಡ ನೆರವೇರ್ತಾ ಇದೆಯಲ್ಲ, ಸೊ ನಿಮ್ಮ ಸಂತೋಷಕ್ಕೆ ಒಳ್ಳೆಯ ದಿನಗಳು ಅನ್ಬೋದು. ಸೊ ಈ ರೀತಿಯಾಗಿ ನೀವು ಈ ವಾರದಲ್ಲಿ ಭೂಮಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ LICಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದಾದ್ರೂ ಶೇರ್ಸ್ ಅಂತಿರಲ್ಲ, ಇದಕ್ಕೆ ಸ್ವಲ್ಪ ವಿಚಾರಗಳು ಮಾಡುವಂಥದ್ದಾಗತ್ತೆ. ಹಾಗೂ ಏನಾದರೂ ಸೇವಿಂಗ್ಸ್ ಮಾಡುವಂಥದ್ದು ಇದ್ದರೆ ಅದಕ್ಕೆ ತೊಡಗಿಸ್ಕೊಳ್ತೀರಾ. ಯಾಕೆಂದರೆ ಬರ್ತಕ್ಕಂಥ ದುಡ್ಡು ಬರ್ತಾ ಇರುತ್ತಲ್ಲ, ಎಲ್ಲೋ ಮಕ್ಕಳಿಗೋಸ್ಕರ ಅಥವಾ ನಿಮ್ಮ ವೈಯಕ್ತಿಕಕ್ಕೋಸ್ಕರ ಸೇವ್ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಹಾಗಾಗಿ ನೀವು ಈ ವಾರ ಒಂದಿಷ್ಟು ಉಳಿತಾಯ ಯೋಜನೆಗೆ ಕೈ ಹಾಕ್ತೀರಾ. ಸೊ ಅದು ತುಂಬ ಸಂತೋಷ.
ಅದಕ್ಕೆ ನಮ್ಮ ಬೆಂಬಲವೂ ಕೂಡ ಇದೆ. ಯಾಕೆಂದರೆ ನಾಳೆ ಏನಾಗುತ್ತೆ ಎಂಬುದು ಗೊತ್ತಿಲ್ಲ, ಆದರೆ ಇವತ್ತಿನ ಒಂದಿಷ್ಟು ಶ್ರಮದಲ್ಲಿ ನಾವು ಉಳಿತಾಯ ಮಾಡಿದ್ದೇ ಆದಲ್ಲಿ ನಾಳೆಯ ಭವಿಷ್ಯ ಕಾಲದಲ್ಲಿ ನಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದು ನಮ್ಮ ಸಿದ್ಧಾಂತ. ಒಳ್ಳೆಯದಾಗಲಿ ವೃಷಭ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ನಿಮ್ಮ ಒಂದು ಕುಟುಂಬ ಸದಸ್ಯರಿಗೆ ಆತ್ಮೀಯವಾಗಿ ಮಾತಾಡ್ತೀರಾ, ಏನಂತೆ ಮಮತೆಯ ಒಂದು ರೀತಿಯಲ್ಲಿ ಮಾತಾಡ್ತೀರಾ. ಮಕ್ಕಳ ಜೊತೆ ಈ ವಾರ ಅತಿಯಾಗಿ ಉತ್ಸಾಹಭರಿತವಾಗಿ ಅವರ ಒಂದು ಕಷ್ಟ ಏನಂತೀರ, ಅವರ ಒಂದು ಮನವಿ, ಅವರ ಒಂದಿಷ್ಟು ಏನು ಡಿಮಾಂಡ್ಸ್ ಇತ್ತು ಅದೆಲ್ಲವನ್ನು ಪೂರೈಸುವಂತಹ ಸ್ಥಿತಿಗೆ ನೀವು ಬರ್ತೀರಾ. ಅಂದರೆ ಮಕ್ಕಳ ಜೊತೆಗೆ ಬೆರೆತು ಅವ್ರಿಗೆ ಏನು ಬೇಕಾಗಿತ್ತು, ಪೆನ್ನು, ಪೆನ್ಸಿಲು, ಎರೇಸರು, ನೋಟ್ಬುಕ್ಕು ಅಥವಾ ಟೆಕ್ಸ್ಟ್ ಬುಕ್ಕು ಅಥವಾ ಇನ್ನೊಂದು ಮಗದೊಂದು ಅವ್ರಿಗೇನು ಬೇಕಾಗಿತ್ತು. ಈಗ ಯಾಕೆಂದರೆ ಜೂನ್ ಜುಲೈ ಸ್ವಲ್ಪ ಸ್ಕೂಲಲ್ಲಿ ಅದು ಬೇಕು ಇದು ಬೇಕು ಅಂತಿರ್ತಾರೆ, ನಾವು ನಮ್ಮದೇ ಬಿಜಿ ಶೆಡ್ಯೂಲಲ್ಲಿ ಮರ್ತು ಹೋಗ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಈ ಒಂದು ಜುಲೈ ಮಾಸದ ಮೊದಲನೇ ವಾರ ಮಕ್ಕಳ ಜೊತೆ ಅತಿಯಾಗಿ ಬೆರೆತು ಅವರ ಒಂದು ಎಲ್ಲ ಏನು ಡಿಮಾಂಡ್ಸ್ ಇದ್ದು ಅದನ್ನು ಆದಷ್ಟು ಈಡೇರಿಸಲು ಪ್ರಯತ್ನ ಪಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಒಂದು ನಕಾರಾತ್ಮಕ ಅಂಶ ಅಂತ ಹೇಳೋದಾದರೆ, ಈ ಒಂದು ವಾರದಲ್ಲಿ ಮೊದಲನೆಯ ಒಂದು ವಾರದಲ್ಲಿ ಏನಾಗುತ್ತಂದರೆ, ನಿಮ್ಮ ಒಂದು ದೂರದ ಸಂಬಂಧಿ ಅಥವಾ ಹತ್ತಿರದ ಸಂಬಂಧಿ ಯಾರಿಗೋ ಒಂದು ಸ್ವಲ್ಪ ಅಪ್ಸೆಟ್ ಆಗಿರುತ್ತೆ, ಅಥವಾ ಅವರ ಒಂದು ಆರೋಗ್ಯದಲ್ಲಿ ಏನಾದರೂ ಏರುಪೇರು ಉಂಟಾಗ್ಬೋದು. ಇದರಿಂದ ನಿಮ್ಮ ಮನಸ್ಸಿಗೂ ಸ್ವಲ್ಪ ಎಲ್ಲೋ ಬೇಜಾರತೆ ಅಂತೀವಲ್ಲ, ಬೇಜಾರ, ಯಾರಿಗೋ ಏನಾದರೂ ನಾವು ಅಯ್ಯೋ ಅಂತೀವಿ, ಆ ರೀತಿಯಲ್ಲಿ ನಿಮಗೆ ಒಂದಿಷ್ಟು ಕಹಿ ಘಟನೆ ಅನುಭವ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳೋದು. ಇರಲಿ, ಅದು ಬೇರೆಯವರಿಗೆ ಆಗ್ತಾ ಇರೋದ್ರಿಂದ ಅದು ನಮಗೂ ಅನಿಸುತ್ತೆ, ಬಟ್ ನೋಡಿ, ನಿಮ್ಮ ಒಂದು ವೈಯಕ್ತಿಕ ವಿಷಯಕ್ಕೆ ನಾವು ತಲೆ ಹಾಕೋದಿಲ್ಲ. ಸೊ ಈ ರೀತಿ ಇರುತ್ತೆ ಅನ್ನೋ ಒಂದು ವಿಚಾರವನ್ನು ತಿಳಿಸಿದ್ದೇವೆ. ಆದಷ್ಟು ನೋಡಿ, ಈ ವಾರ ತುಂಬ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ, ಅದನ್ನು ಅನುಭವಿಸಿ ಅಂತ ಹೇಳ್ತಾ ಇದ್ದೇವೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ಒಂದು ಜುಲೈ ಮೊದಲನೇ ವಾರ ಈ ಆಷಾಢ ಮಾಸದಲ್ಲಿ ಒಂದಿಷ್ಟು ದವಸ ಧಾನ್ಯಗಳನ್ನು ನೀವು ಬ್ರಾಹ್ಮಣರಿಗೆ ದಾನವಾಗಿ ನೀಡಿ. ಯಾಕೆಂದರೆ ಇದು ಆಷಾಢ ಮಾಸ ದಾನಕ್ಕೆ ತುಂಬ ಶ್ರೇಷ್ಠವಾಗಿರತಕ್ಕಂತಹ ಮಾಸ. ಅಕ್ಕಿ, ಅದರಲ್ಲೂ ಅಕ್ಕಿ ತುಂಬ ಶ್ರೇಷ್ಠವಾಗಿರತಕ್ಕಂಥದ್ದು. ಈ ಬಿಳಿ ಅಕ್ಕಿ ಅಂದರೆ ಬೇರೆ ನವಣೆ ಅಕ್ಕಿ ಬರುತ್ತೆ ಅಥವಾ ಇನ್ನೊಂದು ಗೋಧಿ ಟೈಪ್ ಇರೋ ಅಕ್ಕಿ ಬರುತ್ತೆ, ಅದು ಬೇಡ. ಬಿಳಿ ಅಕ್ಕಿ, ಈ ಸೋನಾ ಮಸೂರಿ ಅಂತೀರಲ್ಲ, ಅಂಥ ಅಕ್ಕಿಯನ್ನು ನೀವು ಬ್ರಾಹ್ಮಣರಿಗೆ ಯಥಾಭಕ್ತಿ ಯಥಾಶಕ್ತಿ ನಿಮ್ಗೆ ಏನು ಕೊಡಬೇಕನ್ಸುತ್ತೆ, ಯಾವುದಾದ್ರೂ ದೇವಸ್ಥಾನದಲ್ಲಿರೋ ಬ್ರಾಹ್ಮಣರಾಗಿರ್ಬೋದು, ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಬ್ರಾಹ್ಮಣರಾಗಿದ್ದರು ಅವರಿಗೆ ಕೊಡಿ. ಇದರಿಂದ ನಿಮ್ಮ ಒಂದಿಷ್ಟು ಕಷ್ಟಗಳು ದೂರವಾಗುತ್ತೆ. ಅದೇ ರೀತಿಯಾಗಿ ಒಂದು ಗುರುವಾರ ದಿನ ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ನಿಮ್ಮ ಹೆಸರಿನಲ್ಲಿ ಮಾಡಿಸಿ, ಇದರಿಂದ ಗುರುಗಳ ಒಂದು ಆಶೀರ್ವಾದ ಹಾಗೂ ಅವರ ಒಂದು ಮಾರ್ಗದರ್ಶನ ನಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಷಭ ರಾಶಿಯವರ ಜುಲೈ ತಿಂಗಳ ಮೊದಲನೇ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ ಹಾಗೂ ನಿಮ್ಮ ಕಮೆಂಟ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.